ಮರಳು ಮಾಫಿಯಾ.
ಎಗ್ಗಿಲ್ಲದೆ ನಡೆಯುತ್ತಿದೆ ಮರಳು ಮಾಫಿಯಾ. ತಾಲೂಕಿನ ಸಿದ್ದೇಳಿ ಗ್ರಾಮದ ತೊರೆಸಾಲು ಹಳ್ಳದಲ್ಲಿ ಸಿಗುವ ಹೇರಳವಾದ ಮರಳನ್ನು ರಾತ್ರೋರಾತ್ರಿ ಮರಳು ದಂಧೆಕೋರರು ಇಟ್ಟಚ್ಚಿ ಬಳಸಿ ಲಾರಿಗಳಿಗೆ ಮರಳು ತುಂಬಿ ಕಳೆದ 15 ದಿನಗಳಿಂದ ಬೇರೆಡೆಗೆ ಸಾಗಾಟ ಮಾಡುವುದನ್ನು ಕಂಡು ಗ್ರಾಮಸ್ಥರು ತಡೆದು ಪ್ರತಿಭಟನೆ ನಡೆಸಿದ್ದಾರೆ.
ಮರಳು ಮಾಫಿಯಾ.
ಭೂಮಿ ತಾಯಿ ಒಡಲ ಬಗೆಯುವರು ಮರಳು ದಂಧೆಕೋರರು. ರಾತ್ರಿ ವೇಳೆಯಲ್ಲಿ ಟಾರ್ಗೆಟ್ ಮಾಡಿ ರಾತ್ರಿ ಪಾಳೆಯದಲ್ಲಿ ಲಾರಿಗಳಿಗೆ ಮರಳು ತುಂಬಿ ದುಪ್ಪಟ ಹಣಕ್ಕೆ ಮಾರಾಟ ಮಾಡುವ ಜಾಲದ ವಿರುದ್ಧ ಗ್ರಾಮಸ್ಥರು ರಾತ್ರೋರಾತ್ರಿ ಲಾರಿಗಳ ಸಮೇತ ತಡೆದು ಪ್ರತಿಭಟನೆ ನಡೆಸಿ ಮರಳು ದಂಧೆಕೋರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ತಾಲೂಕಿನ ಸಿದ್ದೇಳಿ ಗ್ರಾಮದ ತೊರೆಸಾಲ ಹಳ್ಳದ ಸಾಲಿನಲ್ಲಿ ಬೆಳಕಿಗೆ ಬಂದಿದೆ. ಹಾಗಾದರೆ ಇಲ್ಲಿದೆ ನೋಡಿ ನಮ್ಮ ಸುದ್ದಿ ವಾಹಿನಿಯಲ್ಲಿ ಎಕ್ಸ್ಕ್ಲೂಸಿವ್ ವಿಡಿಯೋ. ಸ್ಥಳಕ್ಕೆ ತಹಶೀಲ್ದಾರ್ ಸೈಯದ್ ಕಲೀಮುಲ್ಲಾ, ಪಿಎಸ್ಐ ಸಾಗರ್ ಭೇಟಿ ನೀಡಿ ಮರಳು ತುಂಬಿದ ಲಾರಿಗಳನ್ನು ಜಪ್ತಿ ಮಾಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಬಂದು ನೋಡಿದ ತಕ್ಷಣ ಹೊರಟೋಗಿದ್ದಾರೆ ಇಲ್ಲಿ. ಅದ್ರಲ್ಲಿ ಇಬ್ಬರಿಗೆ ಕಾರ್ ಹತ್ಕೊಳ್ಳಿಕ್ ಆಗ್ಲಿಲ್ಲ. ಅಲ್ಲಿದ್ರೆ ಅಂತ ಕಾರ್ ಅಲ್ಲಿ ನಿಲ್ಸಿದಾರೆ, ಕೆಳಗ್ ಬರಲ್ಲ. ಇಲ್ಲಿತ್ತಂತೆ. ಅಲ್ಲಿಂದ ಬರೋದ್ರೊಳಗಡೆ ಬೈಕ್ ಬೇಗ ಫಾಸ್ಟ್ ಆಗಿ ಬಂದಿದೆ. ಇವ್ರು ಅಷ್ಟರೊಳಗಡೆ ಕಾರ್ನವ್ರು ಭಯ ಪಟ್ಟು ಇಬ್ಬರು ಮಾತ್ರ ಸಿಕ್ಕಾಕೊಂಡಿದ್ದಾರೆ. ಅವ್ರು ಬೆಳಗ್ಗೆ ಹೋಗಿದ್ದಾರೆ. ಇವಾಗ ಅವ್ರನ್ನ ನಾವು ಕೈ ಮಾಡೋ ಅವೆಲ್ಲ ಗಲಾಟೆ ಮಾಡಬಾರ್ದಲ್ವಾ, ಸುಮ್ಮನೆ ನಿಲ್ಲಿಸ್ಕೊಂಡಿದ್ದಾರೆ. ಆದ್ರೆ ಅವ್ರು ಇಲ್ಲ ಇಲ್ಲ.
ಇದು ಡ್ರೈವರ್ಸ್ ಇಲ್ಲಿ ಅಂತ.
ಡ್ರೈವರ್ಸ್ ಹೊರಟೋದ್ರಂತೆ ಸರ್ ಬೆಳಿಗ್ಗೆ.
ನಾವು ಮಾತಾಡೋದು ಇಂಥ ಒಂದು ಕೇಸ್ ಬಂದಾಗ ಅವರು ಮೈನ್ಸ್ ಅಂಡ್ ಜಿಯಾಲಜಿ ಅವ್ರು ಏನ್ ಹೇಳಿದ್ರು ಅದು ನಿಮ್ಮ ಹತ್ರ ಇದೆ. ಪರೀಕ್ಷೆಗೂ ಕೂಡ ಕಳಿಸ್ಕೊಡ್ತೀವಿ. ಅವರೇ ಹೇಳ್ತಾರೆ ಇದ್ರೊಳಗೆ ಎಷ್ಟು ಪ್ರಮಾಣದ ಮರಳಿದೆ, ಎಷ್ಟು ಮಣ್ಣಿದೆ ಅಂತ. ಸರಿನಾ? ಈ ಲಾರಿ ಯಾವ್ದು ಅಂತ ನಿಮಗೆ ಗೊತ್ತಿಲ್ವಾ?
ಹೋಗ್ಬೇಕು ಸರ್, ಲಾರಿ ಒಂದೇ ಅಲ್ಲ, ಎಲ್ಲ ಹೋಗ್ಬೇಕು. ಏನೇ
ಮತ್ತೆ ನಿಮ್ಮ ಲಾರಿಗಳು ಯಾವ? ಮತ್ತೆ ಇದು ನೀವು ಯೂಸ್ ಮಾಡ್ತಾ ಇರೋದು?
ಅಲ್ಲಿ ಮೇಲ್ಗಡೆ ಇದೆ ಸರ್, ಅಲ್ಲಿ ಅದು ಮಳ್ಳ ಐತೆ ಅದ್ರ ನೋಡ್ಕೊಂಡು ಬೇಕಾದ್ರೆ ಹೋಗಿ.
ಹಾ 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 ಹಿಟಾಚಿನೂ ನಿಮ್ದಲ್ಲ?
ಮತ್ತೆ ಅದೇ ಲೋಡ್ ಮಾಡ್ತಾರೆ.
ಹಿಟಾಚಿ ಮತ್ತೆ ಹಿಟಾಚಿ ಅದು ಇದ್ ಮಾಡ್ತಾ ಇತ್ತಲ್ಲ, ಮತ್ತೆ ಮರಳು ತೆಗಿತಾ ಇತ್ತಲ್ಲ, ಸ್ಪಾಟ್ ಅಲ್ಲಿ ತುಂಬ್ತಾ ಇತ್ತು. ಹಾ ಸರಿ ಬನ್ನಿ. ಮಾಧ್ಯಮ ಮಿತ್ರರಿಗೆ ಮತ್ತೆಲ್ಲ ಇಲ್ಲಿ ನೆರವಿರುವಂತಹ ಎಲ್ಲ ಜನಸಾಮಾನ್ಯರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಜಗಳೂರು ತಾಲೂಕಿನಲ್ಲಿ ಮೈನ್ಸ್ ಅಂಡ್ ಜಿಯಾಲಜಿಯಿಂದ ಐಡೆಂಟಿಫಿಕೇಶನ್ ಮಾಡಿದ ನಂತರ ಯಾವುದು ಸಹ ನಮ್ಮದು ಪ್ಯೂರ್ ಮರಳಿಲ್ಲ, ಇದು ಮಣ್ಣು ಮಿಶ್ರಿತ ಮರಳು. ಸೊ ಹೀಗಿದ್ದಾಗ ಇಲ್ಲಿ ಮೈನರ್ ಇರಿಗೇಷನ್ದು ವರ್ಕ್ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಈಗ ಜಸ್ಟ್ ನಿಮ್ಮ ಮುಂದ್ಗಡೆ ನಾನು ದೂರವಾಣಿ ಮೂಲಕ ಅವರು ಕಾಂಟ್ರಾಕ್ಟ್ದಾರ ಯಾರು ಅಜ್ಜಪ್ಪ ಅಂತ ಇದ್ದಾರೆ, ಅವ್ರಿಗೆ ಮಾತಾಡಲಾಗಿ ಈ ವೆಹಿಕಲ್ಸ್ ನಮ್ದಲ್ಲ ಸರ್ ಅಂತ ಹೇಳಿದ್ದಾರೆ. ಸೊ ವೆಹಿಕಲ್ ಮತ್ತೆ ಎರಡು ವೆಹಿಕಲ್ ಮತ್ತು JCB ಕೂಡ ನಾವು ಸೀಸ್ ಮಾಡಿದೀವಿ ಸ್ಪಾಟಲ್ಲೇ ಎಲ್ಲರ ಸಮಕ್ಷಮ. ಕಾನೂನಾತ್ಮಕವಾಗಿ ಅದೇನು ಕ್ರಮ ಕೈಗೊಳ್ಳಬೇಕು ಅದನ್ನು ಕ್ರಮ ಕೈಗೊಳ್ತೀವಿ. ಇದನ್ನು ಹೊರತುಪಡಿಸಿ ಇದನ್ನ ಬೇಕಾದ್ರೆ ಈ ಮರಳನ್ನ ನಮ್ಮ ಮೈನ್ಸ್ ಅಂಡ್ ಜಿಯಾಲಜಿ ಇದ್ರ ಪ್ರಕಾರ ನಾವು ಪರೀಕ್ಷೆಗೆ ಕಳಿಸ್ಕೊಡ್ತೀವಿ. ಅವ್ರು ಏನ್ ರಿಸಲ್ಟ್ ಕೊಡ್ತಾರೋ ಏನ್ ಮಾಡ್ತಾರೋ ಅದನ್ನ ಆಮೇಲೆ ನೋಡೋಣ. ಬಟ್ ಈಗ ಇಲ್ಲಿಗಲ್ ಆಗಿ ಮರಳು ಅಂತ ಏನ್ ತಾವೆಲ್ಲ ಹೇಳ್ತಾ ಇದೀರಿ, ಅದನ್ನ ಇವಾಗ ಕಾನೂನಾತ್ಮಕವಾಗಿ ಎರಡು ಗಾಡಿ ಮತ್ತು ಒಂದು JCB seize ಮಾಡಿದೀವಿ. ಅದನ್ನ ಯಾವ ರೀತಿ ನಾವು ನಿಯಮಾನುಸಾರ ಅದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅದನ್ನ ನಾವು ಈಗ ಎರಡು ಗಾಡಿನ ಮೂರು ಗಾಡಿನ ವೆಹಿಕಲ್ನ ಸ್ಟೇಷನ್ಗೆ ತಗೊಂಡೋಗಿ ನಾವು ಅದನ್ನ ಮಾಡ್ತೀವಿ.
ಪರ್ಫೆಕ್ಟ್ ಆಗಿ ಪ್ಯೂರ್ ಮರಳು ಅಂತ ಹೇಳ್ತಾ ಇದ್ರಿ ಸರ್. ಈಗ ಮರಳು ಮಿಶ್ರಿತ ಮಣ್ಣು ಮಿಶ್ರಿತ ಆದ್ರೂ ಕೂಡ ಅದನ್ನ ಬೇರೆ ಕಡೆ ಸಾಗ್ಸಕ್ ತಪ್ಪಲ್ವಾ?
ಇಲ್ಲ, ಯಾವುದೇ ನೈಸರ್ಗಿಕ ಸಂಪನ್ಮೂಲನ ಕಾನೂನಾತ್ಮಕವಾಗಿ ಸಾಗಿಸುವ ಹಾಗೆ ಇಲ್ಲ. ಸೊ ಅದನ್ನ ಈಗ ಎನ್ಕ್ವೈರಿ ಮಾಡಿ ಅದನ್ನ ಯಾರು ಓನರ್ಸು, ಯಾರು ಅದಕ್ಕೆ ಚಾಲಕರು, ಅವರಿಗೆಲ್ಲ ಸ್ಟೇಷನಿಗೆ ಕರೆಸಿ ಏನಕ್ಕೋಸ್ಕರ ಇದೇ ರೀತಿ ಮಾಡಿದ್ರು, ಇದನ್ನು ವರ್ಕ್ ಪರ್ಪಸ್ ತೆಗ್ದಿರೋದು ಇಲ್ಲ, ಎಲ್ಲಾದ್ರೂ ಇಲ್ಲಿಗಲಿಗೆ ಸಾಗಾಟ ಮಾಡ್ತಾ ಇದ್ರು, ಎಲ್ಲಿಗೆ ಮಾಡ್ತಾ ಇದ್ರು, ಅವ್ರಿಗೆಲ್ಲ ಪೊಲೀಸ್ ಸ್ಟೇಷನ್ಗೆ ಕರೆದ್ರೆ ಎಲ್ಲ ಬಾಯ್ ಬಿಡ್ತಾರೆ. ಅದನ್ನ ನಾವು ಮಾಡ್ತೀವಿ.
ಸರ್, ಈಗ MIನಲ್ಲಾಗಲಿ ಕೆರೆಯಲ್ಲಾಗಲಿ ಎಲ್ಲೇ ಆಗಲಿ ಹೆವಿ ವೆಹಿಕಲ್ ಮುಖಾಂತರ ಯಾವುದನ್ನು ಮಣ್ಣನ್ನು ಮಾಡಂಗಿಲ್ಲ.
ಎಲ್ಲೂ ಮಾಡಂಗಿಲ್ಲ, ಎಲ್ಲೆಲ್ಲೂ ಮಾಡಂಗಿಲ್ಲ.
ಆಕ್ಟ್ ಇದೆ. ಹಾಗೆ ಈಗ ನಿಮಗೆ ಇಲ್ಲಿ ಕಣ್ಮುಂದೆನೆ ಸಿಕ್ಕಿದೆ ಸರ್, ಹಿಟಾಚಿ ಗಾಡಿ ಸಿಕ್ಕಿದೆ. ಈಗ ಆ ಗಾಡಿ ಬಗ್ಗೆ ಏನು ಕ್ರಮ ಕೈಗೊಳ್ತಾರೆ?
ಅದೇ ಹೇಳಿದ್ನಲ್ಲ ಈಗ ಆಲ್ರೆಡಿ, ನಿಯಮಾನುಸಾರ ಏನ್ ಮಾಡ್ಬೇಕು ಅದನ್ನ.
ಅಲ್ಲ ಸರ್, ಈಗ ಪ್ಯೂರ್ ಮರಳಿಲ್ಲ ಅಂತ ಹೇಳ್ತಿದ್ದೀರಿ, ಬಟ್ ಗ್ರಾಮಸ್ಥರು ಒಂದ್ ಗಾಡಿ ತಗೊಂಡ್ ಹೋದ್ರೆ ಮನೆ ಕಟ್ಟಕ್ಕೆ ಪೊಲೀಸರು ಹಿಡ್ಕೊಂಡ್ ಹೋಗ್ತಾರೆ ಸರ್. ಅಲ್ಲಿ ಫೈನ್ ಹಾಕಿ ಮತ್ತೆ ಕಳಿಸ್ತಾರೆ.
ಅದನ್ನ ಮರಳು ಅಂತ
ಯಾವತ್ತು ಯಾವ ಕ್ರಮನೇ ಕೈಗೊಂಡಲ್ಲ ಸರ್ ನೀವು. ಅಲ್ಲಿ ತೊರೆಸಾಲ ಭಾಗದ ಬಹಳ ಇದಾಗತ್ತೆ ಮರಳು.
ಅದನ್ನೇ ನಿಮ್ಗೆ ಹೇಳ್ತಾ ಇದೀನಿ. ನಾವು ನೋಡ್ರಿ, ಕಂಪ್ಲೇಂಟ್ಸ್ ಬಂದಿದ್ದು ನಾವು ಯಾವುದೂ ಸಹ ಇದು ಮಾಡಿಲ್ಲ ಅಂತ. ಬೆಳಿಗ್ಗೆ ನನಗೆ 10 ಗಂಟೆ ಕಂಪ್ಲೇಂಟ್ಸ್ ಬಂತು, 10:30 11 ಗಂಟೆಗೆ ನಿಮಗೆ ಕಣ್ಣು ಮುಂದೆ ಇದ್ದೀನಿ ಎಂಟೈರ್ ಸ್ಟಾಫ್ ಜೊತೆ. ನಾವು ಯಾವುದೂ ಸಹ ಯಾರಿಗೂ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡೋಕ್ಕೆ ಇಡೀ ಜಗಳೂರಲ್ಲಿ ಯಾರೂ ಸಹ ಕುಮ್ಮಕ್ಕು ಕೊಟ್ಟಿಲ್ಲ, ಯಾವುದೇ ಕಾರಣಕ್ಕೂ ಕೊಡಲ್ಲ. ನ್ಯಾಯಯುತವಾಗಿ ಏನು ಮಾಡಬೇಕು ನಾವು ಅದನ್ನು ಮಾಡೇ ಮಾಡ್ತೀವಿ, ಅದು ಯಾರಾದರೂ ಆಗಿರಲಿ.